ಬೀರ್ಬಲನನ್ನೇ ಫಜೀತಿ ಮಾಡೋ ಕಾಲ ಇದು. ನೀವೆಲ್ಲ ಅಕ್ಬರ್ ಬೀರ್ಬಲ್ರ ಕಥೆಯಲ್ಲಿ ಈ ಕಥೆಯನ್ನು ಅವಶ್ಯವಾಗಿ ಕೇಳಿರುತ್ತೀರಿ. ಅಕ್ಬರ್ನ ಅರಮನೆಯಲ್ಲಿ ಅದೊಂದು ದಿನ ಚಿನ್ನದ ಹಾರವೊಂದು ಕಳುವಾಯಿತು. ಅರಮನೆಯ ಸಿಬ್ಬಂದಿಯನ್ನು ಕರೆದು ವಿಚಾರಿಸಲಾಯಿತು. ಕಳ್ಳರಾರು ಎಂದು ಗೊತ್ತಾಗಲಿಲ್ಲ. ಕೊನೆಗೆ ಬುದ್ಧಿವಂತ ಬೀರ್ಬಲ್ಲನ ಸರದಿ. ಆತ ಬಂದ. ಚಿನ್ನದ ಹಾರವನ್ನು ಕದ್ದ ಕಳ್ಳನನ್ನು ಅದು ಹೇಗೆ ಕಂಡುಹಿಡಿಯಬೇಕೆಂಬುದು ಬೀರ್ಬಲ್ಲನಿಗೆ ಚೆನ್ನಾಗಿ ಗೊತ್ತು. ಆತ ಸಿಬ್ಬಂದಿಯ ಕೈಗೆ ಒಂದೊಂದು ಕಟ್ಟಿಗೆಯ ಕೋಲನ್ನು ಕೊಟ್ಟು, ನಾಳೆ ಕಟ್ಟಿಗೆಯ ಕೋಲನ್ನು ಹಿಂತಿರುಗಿ ತೆಗೆದುಕೊಂಡು ಬರಲು ಹೇಳಿದ. ಅದರ ಜೊತೆಯಲ್ಲಿ ಇನ್ನೊಂದು ಮಾತನ್ನು ಸೇರಿಸಿದ. ನಿಜವಾದ ಕಳ್ಳನ ಕಟ್ಟಿಗೆಯ ಕೋಲು 6 ಇಂಚು ದೊಡ್ಡದಾಗಿ ಬೆಳೆದಿರುತ್ತದೆ ಎಂದು. ನಿಜವಾದ ಕಳ್ಳನ ತಲೆ ತುಂಬ ಕಿಷ್ಕಿಂಧಾಕಾಂಡ. ಆತನಿಗೆ ಯೋಚನೆಯೋ ಯೋಚನೆ, ಆತನಿಗೆ ಯೋಚನೆಯೋ ಯೋಚನೆ. ಆತ ರಾತ್ರಿ ತುಂಬ ನಿದ್ರೆ ಮಾಡಲಿಲ್ಲ. ಬೆಳಿಗ್ಗೆ ಆತ ತನ್ನ ಕೈಗಿತ್ತ ಕಟ್ಟಿಗೆಯ ಕೋಲನ್ನು 6 ಇಂಚು ಕತ್ತರಿಸಿಕೊಂಡು ಹೋದ. ಕಳ್ಳರಲ್ಲದವರು ಸಹಜವಾಗಿದ್ದರು. ಈತ ಮಾತ್ರ ದ್ವಂದ್ವದಲ್ಲಿದ್ದ. ಅದೇನೋ ಹೇಳ್ತಾರಲ್ಲ, ಕಳ್ಳನ ಮನಸ್ಸು ಹುಳ್ಳುಹುಳ್ಳಿಗೆ ಅಂತ. ಹಾಗೆ ಈತನ ಕಟ್ಟಿಗೆಯ ಕೋಲು 6 ಇಂಚು ಬೆಳೆದಿರಲಿಲ್ಲ, ಅದು 6 ಇಂಚು ಕಿರಿದಾಗಿತ್ತು. ಆತ ಸಿಕ್ಕಿಬಿದ್ದ. ಬೀರ್ಬಲ್ ತನ್ನ ಬುದ್ಧಿವಂತಿಕೆಯಿಂದ ನಿಜವಾದ ಕಳ್ಳನನ್ನು ಗುರುತಿಸಿದ್ದ. ಈಗ ಇವತ್ತಿನ ಕಾಲಘಟ್ಟದಲ್ಲಿ ಈಗ ಇವತ್ತಿನ ಕಾಲಘಟ್ಟದಲ್ಲಿ ಅದೇ ಬೀರ್ಬಲ್ ಕಟ್ಟಿಗೆಯ ಕೋಲನ್ನು ಎಲ್ಲರ ಕೈಗೂ ಕೊಟ್ಟು ಬಿಟ್ಟು ಹಾಗೆ ಹೇಳಿದರೆ ಬಹುತೇಕ ಎಲ್ಲರೂ ತಮ್ಮ ತಮ್ಮ ಕಟ್ಟಿಗೆಯ ಕೋಲನ್ನು 6-6 ಇಂಚು ಕತ್ತರಿಸಿಕೊಂಡು ಬಂದಿರುತ್ತಾರೆ. ಈಗ ಬೀರ್ಬಲ್ಲನಿಗೇನೇ ಸವಾಲು ಮತ್ತು ಆತನಿಗೇನೇ ದಿಗಿಲು. ಯಾರು ಕಳ್ಳರು ಎಂದು ಹೇಗೆ ಕಂಡುಹಿಡಿಯುವುದು? ಎಲ್ಲರೂ 6-6 ಇಂಚು ಕೋಲನ್ನು ಕತ್ತರಿಸಿಕೊಂಡು ಬಂದಿದ್ದಾರೆ. ಅಪರಾಧ ಅಥವಾ ಭ್ರಷ್ಟಾಚಾರ ವ್ಯಕ್ತಿಗತವಾಗಿ ಮತ್ತು ವೈಯಕ್ತಿಕವಾಗಿ ಇದ್ದಾಗ ಕಳ್ಳರನ್ನು ಸುಳ್ಳರನ್ನು ಗುರುತಿಸುವುದು ಸುಲಭ. ಅಪರಾಧ ಅಥವಾ ಭ್ರಷ್ಟಾಚಾರ ವ್ಯಕ್ತಿಗತವಾಗಿ ಮತ್ತು ವೈಯಕ್ತಿಕವಾಗಿ ಇದ್ದಾಗ ಕಳ್ಳರನ್ನು ಸುಳ್ಳರನ್ನು ಗುರುತಿಸುವುದು ಸುಲಭ. ಅಪರಾಧ ಸಾರ್ವಜನಿಕಗೊಂಡಾಗ, ಆ ಅಪರಾಧ ಸಾರ್ವಜನಿಕಗೊಂಡಾಗ, ಸಾರ್ವತ್ರಿಕಗೊಂಡಾಗ ಕಳ್ಳ ಸುಳ್ಳರನ್ನು ಗುರುತಿಸಿ ಅವರನ್ನು ಶಿಕ್ಷಿಸುವುದು ಸುಲಭವಲ್ಲ. ಇವತ್ತಿನ ಕಾಲದ ಭ್ರಷ್ಟರ ಮುಂದೆ ಬೀರ್ಬಲ್ನಂಥ ಬುದ್ಧಿವಂತರು ಕೂಡ ಫೇಲ್ ಆಗುತ್ತಾರೆ, ಅವರೂ ಕೂಡ ಅನುತ್ತೀರ್ಣರಾಗುತ್ತಾರೆ.